ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ಪ್ರಾಕ್ಟಿಕಲ್ ಲೆಸನ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಕಂಪನಿಗಳನ್ನ ಬೈ ಮಾಡೋದಷ್ಟೇ ಅಲ್ಲ, ಅವುಗಳನ್ನ ಹೋಲ್ಡ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಆರ್ಟಿಕಲ್ಸ್ ಮೂಲಕ ನಾನು ಒಂದಷ್ಟು ವಿಚಾರವನ್ನ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದೇನು ಅಂತಂದ್ರೆ ಟೈಮಿಂಗ್. ತುಂಬಾ ಜನ ಮಾರ್ಕೆಟ್ ಅನ್ನ ಟೈಮ್ ಮಾಡಕ್ ನೋಡ್ತಾರೆ, ಅಂದ್ರೆ ಯಾವ್ದು ಬಾಟಮ್ ಯಾವ್ದು ಟಾಪ್ ಅಂತ ತಿಳ್ಕೊಂಡು ಇನ್ವೆಸ್ಟ್ ಮಾಡಬೇಕು ಅಂತ. ಅದು ಪ್ರಾಕ್ಟಿಕಲಿ ಇಂಪಾಸಿಬಲ್ ಅನ್ನೋದನ್ನ ಈಗಾಗಲೇ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ. ಹಾಗೆ ಇನ್ನು ಕೆಲವರ ವಾದ ಹೇಗಿರುತ್ತೆ ಅಂತಂದ್ರೆ, ಮಾರ್ಕೆಟ್ ಬೀಳುವಾಗ ಪೂರ್ತಿ ಎಕ್ಸಿಟ್ ಆಗ್ಬಿಡೋದು, ಆ ನಂತರ ನಾವು ಎಂಟರ್ ಆಗೋದು, ಎಂಟ್ರಿ ಎಕ್ಸಿಟ್, ಇದರಿಂದ ನಮ್ಮ ಲಾಸ್ ಅನ್ನ ಕಟ್ ಮಾಡ್ಬೋದು ಅನ್ನೋದು ಅವರ ಅಭಿಪ್ರಾಯ ಆಗಿರುತ್ತೆ. ನಾನು ಇದ್ರ ಬಗ್ಗೆ ರೀಸೆಂಟ್ ಆಗಿ ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ನೀವೆಲ್ಲರೂ ಕೂಡ ನೋಡಿದ್ದೀರಿ. ನಾವೀಗ ಪೂರ್ತಿ ಎಕ್ಸಿಟ್ ಆಗಿ ಆಮೇಲೆ ಮಾರ್ಕೆಟ್ ರಿಕವರ್ ಆಗುವಾಗ ಎಂಟ್ರಿ ಆಗ್ಬೋದಾ ಅಂತ. ಇದು ಪ್ರಾಕ್ಟಿಕಲಿ ನಾವು ನೋಡೋದಾದ್ರೆ ಖಂಡಿತ ಇಂಪಾಸಿಬಲ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಮಾರ್ಕೆಟ್ ಯಾವಾಗ ಬೌನ್ಸ್ ಬ್ಯಾಕ್ ಮಾಡುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಮತ್ತೆ ನಾವು ರೀ ಎಂಟರ್ ಆಗ್ಲಿಕ್ಕೆ ನೋಡೋ ಅಷ್ಟರಲ್ಲಿ ಮಾರ್ಕೆಟ್ ಯಥಾಸ್ಥಿತಿ ನಾವ್ ಎಲ್ಲಿ ಎಕ್ಸಿಟ್ ಆಗಿರ್ತೀವೋ ಅಲ್ಲಿಗೆ ಬಂದಿರ್ಬೋದು, ಅಥವಾ ಅದಕ್ಕಿಂತ ಮೇಲೆ ಕೂಡ ಬಂದಿರ್ಬೋದು. ಅಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೊತೆಗೆ ನಾನು ಯಾವಾಗ್ಲೂ ಸ್ಟಾಕ್ಗಳು ಬೀಳುವಾಗ ಬರುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇರ್ತೀನಿ. ಹಾಗೆ ಸ್ಟಾಕಲ್ಲಿ ರ್ಯಾಲಿ ಬಂದಾಗ್ಲೂ ಕೂಡ ಒಂದು ಮಾತನ್ನ ರಿಪೀಟ್ ಮಾಡ್ತಾ ಇರ್ತೀನಿ. ನಾವು ಒಂದು ವರ್ಷವನ್ನ ತಗೊಂಡ್ರೆ ಮುನ್ನೂರ ಅರವತ್ತೈದು ದಿನ, ಅದರಲ್ಲಿ ಸಾಟರ್ಡೆ ಸಂಡೇಸ್ ರಜೆ ಇರುತ್ತೆ. ಐವತ್ತೆರಡು ಸಾಟರ್ಡೇಸ್ ಬರುತ್ತೆ, ಐವತ್ತೆರಡು ಸಂಡೇಸ್ ಬರುತ್ತೆ. ಅಲ್ಲಿಗೆ ನೂರ ನಾಲ್ಕು ದಿನ ಅದೇ ಆಗೋಯ್ತು. ಇನ್ನು ಒಂದ್ ಹತ್ತರಿಂದ ಹದಿನೈದು ದಿನ ಗವರ್ನಮೆಂಟ್ ಹಾಲಿಡೇಸ್ ಬರುತ್ತೆ. ಅದೆಲ್ಲವನ್ನ ಕಳೆದ್ರೆ ನಮಗೆ ಮಾರ್ಕೆಟ್ ಒಂದು ವರ್ಷದಲ್ಲಿ ಓಪನ್ ಇರೋದು ಇನ್ನೂರ ನಲವತ್ತೈದರಿಂದ ಇನ್ನೂರ ಐವತ್ತು ದಿನ. ಆ ಇನ್ನೂರ ಐವತ್ತು ದಿನನೇ ಅಂದ್ಕೊಂಡ್ರು ಕೂಡ ಅದರಲ್ಲಿ ನಮ್ಗೆ ತುಂಬಾ ಒಳ್ಳೆ ರ್ಯಾಲಿ ಬರೋದು ಇಪ್ಪತ್ತೈದರಿಂದ ಮೂವತ್ತು ದಿನ ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಆ ಇಪ್ಪತ್ತೈದು ದಿನ ಮೂವತ್ತು ದಿನ ಯಾವತ್ತಾದ್ರೂ ಬರ್ಬೋದು. ಈ ತಿಂಗಳಲ್ಲಿ ಒಂದಿನ ಬರ್ಬೋದು, ಮುಂದಿನ ತಿಂಗಳಲ್ಲಿ ಎರಡು ದಿನ ಬರ್ಬೋದು, ಅಥವಾ ಮುಂದೆ ಯಾವತ್ತೋ ಒಂದೊಂದ್ ದಿನ ಬಂದು ಓವರ್ ಆಲ್ ಒಂದ್ twenty to twenty five days ಅಥವಾ ತರ್ಟಿ ಡೇಸ್ ಒಳ್ಳೆ ರ್ಯಾಲಿ ಕಂಡು ಬಂದಿರುತ್ತೆ. ಇನ್ನು ಮೆಜಾರಿಟಿ ಡೇಸ್ ಮಾರ್ಕೆಟ್ ಅಥವಾ ನಾವು ಇನ್ವೆಸ್ಟ್ ಮಾಡಿದಂತ ಶೇರ್ ಫ್ಲಾಟ್ ಆಗಿರುತ್ತೆ ಅಥವಾ five percent ten percent down ಆಗಿರುತ್ತೆ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ಮೆಜಾರಿಟಿ ಡೇಸ್ ಇರುತ್ತೆ. ಬೆಸ್ಟ್ ಡೇಸ್ ಅಂತಂದ್ರೆ around twenty twenty five days ಇರಬಹುದು ಅಷ್ಟೇ. ಇದಕ್ಕೆ ಸಂಬಂಧಪಟ್ಟಂತೆ ಮನಿ ಕಂಟ್ರೋಲ್ ಅಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗಿದೆ. ಜೊತೆಗೆ ಇದೇ ಟಾಪಿಕ್ಗೆ ಸಂಬಂಧಪಟ್ಟಂತೆ ಜರೋದಾ ವಾರ್ಸಿಟಿಯಲ್ಲಿ ಒಂದು ಆರ್ಟಿಕಲ್ ಕೂಡ ಇದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಪಬ್ಲಿಷ್ ಆಗಿರುವಂತಹ ಆರ್ಟಿಕಲ್. ಆ ಎರಡು ಆರ್ಟಿಕಲ್ನ ಮೂಲಕ ನಾವು ತಿಳ್ಕೊಳ್ಳೋಣ, ಮಾರ್ಕೆಟ್ ಅಲ್ಲಿ just twenty five days miss ಆಗಿದ್ರೆ ನಮ್ಮ ರಿಟರ್ನ್ಸ್ ಎಷ್ಟು ಮಿಸ್ ಆಗುತ್ತೆ, ಹಾಗೆ ಆ ಟ್ವೆಂಟಿ ಫೈವ್ ಡೇಸ್ ಹೋಲ್ಡ್ ಮಾಡಿದ್ರೆ ಎಷ್ಟು ನಮ್ಮ ರಿಟರ್ನ್ಸ್ ಇರುತ್ತೆ. ಇದ್ರ ಬಗ್ಗೆ ಒಂದು ಕೇಸ್ ಸ್ಟಡಿನ ಮಾಡಿದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಆರ್ಟಿಕಲ್ ನೋಡಬಹುದು, why timing the market is overrated. ನಾನು ಪೂರ್ತಿ ಆರ್ಟಿಕಲ್ಗೆ ಹೋಗೋದಿಲ್ಲ, ಜಸ್ಟ್ ಸಮ್ಮರಿಯನ್ನ ನೀವು ಇಲ್ಲಿ ನೋಡಬಹುದು. If an investor miss the top twenty five days in the market in terms of returns over the last two and half decades, ಅಂದ್ರೆ ಟ್ವೆಂಟಿ ಫೈವ್ ಇಯರ್ಸ್ ಇವರು ಕ್ಯಾಲ್ಕುಲೇಟ್ ಮಾಡಿದ್ದಾರೆ, ಒಂದಿನ ಎರಡು ದಿನದಲ್ಲ, ಟ್ವೆಂಟಿ ಫೈವ್ ಇಯರ್ಸ್ ಕ್ಯಾಲ್ಕುಲೇಟ್ ಮಾಡಿದ್ದಾರೆ.
His returns would be hardly anything. In case best twenty five days ಏನಿದಾವೆ ಹಿಂದಿನ ಇಪ್ಪತ್ತೈದು ವರ್ಷದಲ್ಲಿ, ಆ ಇಪ್ಪತ್ತೈದು ದಿನವನ್ನ ಮಿಸ್ ಮಾಡಿದ್ರೆ ಅವರ ರಿಟರ್ನ್ಸ್ ಏನು ಅಲ್ಲ ಅಂತ ಹೇಳ್ತಾ ಇದೆ ಈ ಆರ್ಟಿಕಲ್. ಅದಕ್ಕೆ ಪ್ರಾಕ್ಟಿಕಲ್ ತೋರಿಸಿದ್ದಾರೆ, ಅದನ್ನ ನಾನು ತಿಳಿಸ್ಕೊಡ್ತೀನಿ, ಜಸ್ಟ್ ವೇಟ್ ಮಾಡಿ. Unfortunately, no reliable method consistently predicts which days will be yield such significant gain. ಖಂಡಿತ ಯಾವತ್ತು ಯಾವ ಸ್ಟಾಕ್ ಅಲ್ಲಿ ರ್ಯಾಲಿ ಬರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅದನ್ನೇ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಕೆಲವರು ಪ್ರಶ್ನೆ ಮಾಡ್ತಾರೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಏನಂತಂದ್ರೆ ರ್ಯಾಲಿ ಬಂದ್ಮೇಲೆ ಹೇಳ್ತೀರಿ, ರ್ಯಾಲಿ ಬರೋಕ್ ಮುಂಚೆ ಹೇಳಿದ್ರೆ ಆಗೋದಿಲ್ವಾ ಅಂತಾನ. ಖಂಡಿತ ಅದು ಯಾರಿಗೂ ಸಾಧ್ಯ ಇಲ್ಲ. ಈವನ್ ಕಂಪನಿಯ ಪ್ರಮೋಟರ್ಸ್ಗೆ ಸಾಧ್ಯ ಇಲ್ಲ ಅಂತಂದ್ರೆ ನನಗೆ ಹೇಗೆ ಸಾಧ್ಯ ಆಗುತ್ತೆ, ನಿಮಗೆ ಹೇಗೆ ಸಾಧ್ಯ ಆಗುತ್ತೆ, ಅಥವಾ ಮತ್ತೊಬ್ಬರಿಗೆ ಹೇಗೆ ಸಾಧ್ಯ ಆಗುತ್ತೆ? ಯಾರಿಗೂ ಸಾಧ್ಯನೇ ಇಲ್ಲ. ಅದನ್ನೇ ಈ ಆರ್ಟಿಕಲ್ ಕೂಡ ಹೇಳ್ತಾ ಇದೆ. ಹಾಗೆ it's far better to be consistently invested at all times. ಯಾವಾಗ್ಲೂ ಹೇಳ್ತೀವಲ್ಲ, ಹೋಲ್ಡ್ ಮಾಡಿ, ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿ ಅಂತ ಇದಕ್ಕೆ ಹೇಳೋದು. ಜಸ್ಟ್ ನಾವು ಎಂಟ್ರಿ ಎಕ್ಸಿಟ್ ಅಥವಾ ಟೈಮಿಂಗ್ ಮಾಡೋಕ್ ಹೋಗದೆ ಒಳ್ಳೆ ಶೇರುಗಳನ್ನ, ಅದು ಬ್ಯಾಡ್ ಟೈಮ್ ಆಗಿರ್ಲಿ ಗುಡ್ ಟೈಮ್ ಆಗಿರ್ಲಿ, ಹೋಲ್ಡ್ ಮಾಡಿದ್ರೆ ಖಂಡಿತ ನಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಅದನ್ನ ಸಾಕಷ್ಟು ಸಲ ನಾವು ನೋಡಿದ್ದೀವಿ. ಇದೇನು ಮೊದಲನೇ ಸಲ ಅಲ್ಲ, ಇದೇ ರೀತಿಯ ವಿಡಿಯೋನ ಈ ಹಿಂದೆ ಕೂಡ ನಾನು ಕವರ್ ಮಾಡಿದ್ದೀನಿ. ನೀವು ಪ್ಲೇ ಲಿಸ್ಟ್ ಚೆಕ್ ಮಾಡಿದ್ರೆ ಖಂಡಿತ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಸಿಗುತ್ತೆ, ನೋಡ್ಬೋದು. Staying invested is more rewarding than moving around trying to predict market extremes. Markets ups and downs ಅನ್ನ ಪ್ರಿಡಿಕ್ಟ್ ಮಾಡಕ್ ಹೋಗದೆ ಜಸ್ಟ್ ಇನ್ವೆಸ್ಟೆಡ್ ಆಗಿರೋದು ಮೋಸ್ಟ್ ರಿವಾರ್ಡಿಂಗ್ ಅನ್ನ ಅಥವಾ ಮೋರ್ ರಿವಾರ್ಡಿಂಗ್ ಅನ್ನ ಕೊಡುವಂತದ್ದು ಅಂತ ಹೇಳುತ್ತೆ. ಹಾಗೆ if one missed the top twenty five days in terms of returns over the last two and half decades, the return would be flat. ಹಾಗೆ the best one day returns in the market have all been during the bear phase. ಅಂದ್ರೆ ಮಾರ್ಕೆಟ್ ಯಾವಾಗ ಜಾಸ್ತಿ ಬಿದ್ದಿದೆಯೋ ಆ ನಂತರ ಬಂದಿರುವಂತ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆಯಲ್ಲ, ಅದೇ ಹೈಯೆಸ್ಟ್ ರ್ಯಾಲಿ ಬಂದಿರುವಂತ ದಿನ ಆಗಿದೆ. ಅಂದ್ರೆ ಒಂದು ಡೌನ್ ಫಾಲ್ ನ ನಂತರ ಒಳ್ಳೆ ರ್ಯಾಲಿ ಕೂಡ ಬಂದಿರೋದು ಅದೇ ಸಮಯದಲ್ಲಿ, ಅಂದ್ರೆ ಡಿಕ್ಲೈನಿಂಗ್ ಮಾರ್ಕೆಟ್ ಅಲ್ಲಿ. ಅದನ್ನು ಕೂಡ ಇವರು ಅನಾಲಿಸಿಸ್ ಮಾಡಿದ್ದಾರೆ. ಅದನ್ನ ನೋಡೋಣ ನಾವು. ನೋಡಬಹುದು, retail traders hesitate to invest in the market because they are unsure of when to do so. In a declining market, they worry that the timing isn't right and prices may drop further. ಕೆಳಗಡೆ ಬೀಳ್ತಿರೋಂತ ಮಾರ್ಕೆಟ್ ಅಲ್ಲಿ ಥಿಂಕ್ ಮಾಡೋದೇ ಹಂಗೆ, ಮತ್ತೆ ಅವ್ರು ವಾಪಸ್ ಬರೋ ಅಷ್ಟರಲ್ಲಿ ಮಾರ್ಕೆಟ್ ಆಗ್ಲೇ ಮೇಲಕ್ಕೆ ಹೋಗಿರುತ್ತೆ. ಇಲ್ಲ ಅಂತಂದ್ರೆ ಸ್ವಲ್ಪ ಮೇಲಕ್ಕೆ ಬಂದಾಗ್ಲೂ ಕೂಡ ಅವ್ರು ಇನ್ವೆಸ್ಟ್ ಮಾಡ್ಬೇಕು ಅಂದ್ಕೊಂಡ್ರು ಕೂಡ ಮಾಡಲ್ಲ, ಮೆಂಟಾಲಿಟಿ ಆಗಿರೋದಿಲ್ಲ. ಯಾಕಂದ್ರೆ ನೋ, ಇನ್ನು ಕೆಳಗಡೆ ಹೋಗುತ್ತೆ, ಹೋಗ್ಬೋದು ಅಂತ ವೆಯ್ಟ್ ಮಾಡ್ತೀವಿ. Because ಮನುಷ್ಯನ ಮೆಂಟಾಲಿಟಿನೇ ಅಷ್ಟು. ಇಲ್ಲೇ ಇದೆ ನೋಡ್ಬೋದು. Conversely, in a rising market, they often wonder if it is too late to join is. As a result, they may either rely on casual advice or invest randomly. So ಯಾರೋ ಹೇಳಿದ್ರು ಅಂತ ಇನ್ವೆಸ್ಟ್ ಮಾಡೋದು ಅಥವಾ ರ್ಯಾಂಡಮ್ ಆಗಿ ಬೈ ಮಾಡೋದು, ಈ ರೀತಿಯಾಗಿ ಮಾಡ್ತಾರೆ ತಪ್ಪುಗಳನ್ನ. ಹಾಗಾದ್ರೆ ಯಾವ ರೀತಿ ರಿಟರ್ನ್ಸ್ ಸಿಕ್ಕಿದೆ ಲಾಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಅಲ್ಲಿ, ಆ ವಿಚಾರಕ್ಕೆ ನಾವು ಬರೋದಾದ್ರೆ ನೋಡಬಹುದು, rupees ten thousand invested in Jan three two thousand is worth rupees one lakh fifty one thousand eight seventy four now. ಅಂದ್ರೆ ಜಸ್ಟ್ ಹತ್ತು ಸಾವಿರವನ್ನ ಇನ್ವೆಸ್ಟ್ ಮಾಡಿ ಬಿಟ್ಟಿದ್ರೆ ಒಂದೂವರೆ ಲಕ್ಷ ಆಗಿದೆ. ಅಂದ್ರೆ ಫಿಫ್ಟೀನ್ ಟೈಮ್ಸ್ ಇನ್ಕ್ರೀಸ್ ಆಗಿದೆ. ಇದು ತೆಗಿದೆ ಬಿಟ್ಟಿದ್ರೆ. ಅದರಲ್ಲೂ ನಮ್ಮ ಮಾರ್ಕೆಟ್ ಬೆಸ್ಟ್ ಪರ್ಫಾರ್ಮಿಂಗ್ ಡೇಸ್ ಏನಿದಾವೆ ಅದರಲ್ಲಿ ಇನ್ ಕೇಸ್ ನೀವು ಫೈವ್ ಡೇಸ್ ಅನ್ನ ಮಿಸ್ ಮಾಡಿದ್ರೆ ಒಂದೂವರೆ ಲಕ್ಷ ಆಗುತ್ತೆ, ಹತ್ತು ಸಾವಿರ, ಫಿಫ್ಟೀನ್ ಎಕ್ಸ್ ಡೆವಲಪ್ ಆಗಿದೆ ಫೈವ್ ಡೇಸ್ ಅನ್ನ ಮಿಸ್ ಮಾಡಿದ್ರೆ.
ಇನ್ ಕೇಸ್ ಅದೇ ರೀತಿ ಟೆನ್ ಡೇಸ್ ಅನ್ನ ಏನಾದ್ರು ಆ ಬೆಸ್ಟ್ ಟ್ವೆಂಟಿ ಫೈವ್ ಡೇಸ್ ಅಲ್ಲಿ ಟೆನ್ ಡೇಸ್ ಅನ್ನ ಮಿಸ್ ಮಾಡಿದ್ರೆ ನೋಡ್ಬೋದು ninety eight thousand six hundred ಆಗುತ್ತೆ. ಅಂದ್ರೆ ಹತ್ತು ಸಾವಿರ ತೊಂಬತ್ತೆಂಟು ಸಾವಿರ, ಅಂದ್ರೆ nearly ten X. In case twenty days miss ಆಯ್ತು ಅಂದ್ಕೊಂಡ್ರೆ ಜಸ್ಟ್ ಫೋರ್ ಎಕ್ಸ್, ನಲವತ್ತೆರಡು ಸಾವಿರದ ಆರ್ನೂರ ತೊಂಬತ್ತಾರು. In case twenty five days miss ಆಯ್ತು ಅಂದ್ರೆ ನೋಡ್ಬೋದು ಹತ್ತು ಸಾವಿರ ಬರೀ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು. ಸೊ ಯಾವ ರೀತಿ ರಿಟರ್ನ್ಸ್ ಡೌನ್ ಆಗಿದೆ ನೋಡ್ಬೋದು. ಇಪ್ಪತ್ತೈದು ವರ್ಷ ಹೋಲ್ಡ್ ಮಾಡಿದ್ರು ಕೂಡ ಏನಾದ್ರೂ ಮಾರ್ಕೆಟ್ ಅಲ್ಲಿ ಬಂದಿರುವಂತ ಬೆಸ್ಟ್ ಟ್ವೆಂಟಿ ಫೈವ್ ಡೇಸ್ ಅನ್ನ ಮಿಸ್ ಮಾಡಿದ್ರೆ ಖಂಡಿತ ರಿಟರ್ನ್ಸ್ ಏನೂ ಇಲ್ಲ ಅಂತಾನೆ ಹೇಳ್ಬೋದು. ಹತ್ತು ಸಾವಿರ ಬರೀ ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ಆಗಿದೆ. ಎಫ್ ಡಿ ಲೀಟರ್ ಭರ್ಜರಿ ರಿಟರ್ನ್ಸ್ ಬಂದ್ಬಿಡೋದು. ಸೊ ಇದೇ ಇಂಪಾರ್ಟೆನ್ಸ್ ಹೋಲ್ಡ್ ಮಾಡೋದು, ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡೋದು. ಯಾವುದೋ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿ ಸುಮ್ಮನೆ ಕುತ್ಕೊಳ್ಳೋದೆಲ್ಲ ಕಾಯ್ಕೊಂಡು, ಆ ಕಂಪನಿಯಲ್ಲಿ ಏನಾದ್ರೂ ಪೊಟೆನ್ಶಿಯಲ್ ಇರಬೇಕು ಅಂತ ಕಡೆ ಇನ್ವೆಸ್ಟ್ ಮಾಡಿ ಹೋಲ್ಡ್ ಮಾಡೋದು. ಹಾಗಾದ್ರೆ ಟಾಪ್ ಟೆನ್ ಬೆಸ್ಟ್ ಡೇಸ್ ಯಾವಿದಾವೆ? ಇಲ್ಲಿ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ಕೂಡ ಕೊಟ್ಟಿದ್ದಾರೆ. ಎಸ್ಪೆಷಲಿ ನಿಫ್ಟೀಸ್ ಹೈಯೆಸ್ಟ್ ಮೂವ್ಮೆಂಟ್ ಕಂಡು ಬಂದಿರುವಂತದ್ದು, ಒಂದೇ ದಿನದಲ್ಲಿ ರ್ಯಾಲಿ ನಿಫ್ಟಿಯಲ್ಲಿ ಕಂಡು ಬಂದಿರುವಂತದ್ದು ಇದು ಎರಡ್ ಸಾವಿರದ ಒಂಬತ್ತರಲ್ಲಿ ನೋಡಬಹುದು. Almost eighteen percent run up ಕಂಡು ಬಂದಿದೆ ನಿಫ್ಟಿಯಲ್ಲಿ. ಇವರು ಇಲ್ಲಿ ಇಂಡೆಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿದ್ದಾರೆ. ನಾವೇನು ಹಿಂದಿನ ಚಾರ್ಟ್ ಅನ್ನ ನೋಡಿದ್ವಿ, ಅದು ಕೂಡ ಇಂಡೆಕ್ಸ್ ಕ್ಯಾಲ್ಕುಲೇಟ್ ಮಾಡಿರೋದು. ನಾವು ಇಂಡಿವಿಜುವಲ್ ವಿಚಾರಕ್ಕೆ ಹೋದ್ರೆ, ಇಂಡಿವಿಜುವಲ್ ಸ್ಟಾಕ್ ನ ವಿಚಾರಕ್ಕೆ ಹೋದ್ರೆ ಅದು ಬಿಗ್ ಡಿಫರೆನ್ಸ್ ಅನ್ನ ಮಾಡುತ್ತೆ, ಇನ್ನೂ ತುಂಬಾ ದೊಡ್ಡದಾಗಿರುತ್ತೆ ಅದು ಡಿಫರೆನ್ಸ್. ಇವರು ಇಲ್ಲಿ ಇಂಡೆಕ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿರುವಂತದ್ದು ನೋಡಬಹುದು. ಜುಲೈ ನಾಲ್ಕು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಎಂಟು ಪಾಯಿಂಟ್ ಏಳು ಆರು eight point seven six percent rally ಕಂಡು ಬಂದಿದೆ. ಅನಂತರ ಎರಡ್ ಸಾವಿರದ ನಾಲ್ಕರ ಮೇ ಹದಿನೆಂಟನೇ ತಾರೀಕು ಏಟ್ ಪಾಯಿಂಟ್ ತ್ರೀ ಪರ್ಸೆಂಟ್, ಎರಡ್ ಸಾವಿರದಲ್ಲಿ ಸೆವೆನ್ ಪಾಯಿಂಟ್ ಡಬಲ್ ಫೈವ್ ಪರ್ಸೆಂಟ್, ಹಾಗೆ ಏಪ್ರಿಲ್ ಎರಡ್ ಸಾವಿರದಲ್ಲಿ seven point one seven percent. ಇದು ಒಂದು ತಿಂಗಳದಲ್ಲ, ಒಂದು ದಿನದ್ದು. October thirty first two thousand eight six point nine nine percent, January twenty five twenty zero eight six point nine five, ಹಾಗೆ ಮಾರ್ಚ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತು six point six two percent, October ಹದಿಮೂರು ಎರಡ್ ಸಾವಿರದ ಎಂಟು six six point four three percent, ಹಾಗೆ ಅಕ್ಟೋಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಎಂಟು six point three five percent. So best days, ten best days five six seven eight percent ಈ ರೀತಿ ರ್ಯಾಲಿ ಬಂದಿರುವಂತಹ ದಿನಗಳು. ಇನ್ನು ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಹೋದ್ರೆ ಕೆಲವೊಂದು ಸ್ಟಾಕ್ಗಳು ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್, ಐದು ಪರ್ಸೆಂಟ್, ಹತ್ತು ಪರ್ಸೆಂಟ್ ಈ ರೀತಿ ಸಾಕಷ್ಟು ದಿನಗಳಿರ್ತವೆ. Just twenty five days miss ಆದ್ರೂ ಕೂಡ ಏನು ಇರಲ್ಲ ರಿಟರ್ನ್ಸ್, ಹಂಗಾಗ್ಬಿಡುತ್ತೆ. ಇದು ಪ್ರಾಕ್ಟಿಕಲಿ ಮಾಡಿರುವಂತದ್ದು, ಇದೇನು ಸುಮ್ನೆ ರ್ಯಾಂಡಮ್ ಆಗಿ ಕೊಡ್ತಿರೋ ಅಂತದ್ದಲ್ಲ. ಹಾಗೆ ನಾವು ಜರೋದಾ ವಾರ್ಸಿಟಿ ವಿಚಾರಕ್ಕೆ ಬಂದ್ರೆ ನೋಡಬಹುದು, what happens if you miss some of the best or worst days in the market. ಇದು December first twenty twenty three article, last year ಬಂದಿರುವಂತ ಆರ್ಟಿಕಲ್. ಇಲ್ಲೂ ಕೂಡ ಅದೇ ವಿಚಾರಗಳನ್ನ ಮೆನ್ಷನ್ ಮಾಡಿದ್ದಾರೆ. ನೀವಿಲ್ಲೇ ನೋಡಬಹುದು. ನಾನು ಈ ಇಮೇಜ್ ಅನ್ನು ಓಪನ್ ಮಾಡ್ತೀನಿ, ತುಂಬಾ ಸಣ್ಣಗಿದೆ ಅದು, ನೋಡಬಹುದು. ಆ ಇಮೇಜ್ ಓಪನ್ ಮಾಡಿದೀನಿ, ಇಲ್ಲಿ ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. Invested on all days C A G R ನೋಡಬಹುದು, fifteen point seven percent C A G R ಅಲ್ಲಿ ರಿಟರ್ನ್ಸ್ ಜನರೇಟ್ ಆಗಿದೆ after twenty years. In case best ten days ಅನ್ನ ಮಿಸ್ ಮಾಡಿದ್ರೆ eleven point six percent, fifteen point seven ಇಂದ ಲೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಗಿಳಿತು ಸಿ ಎ ಜಿ ಆರ್. ಹಾಗೆ ಟ್ವೆಂಟಿ ಡೇಸ್ ಏನಾದ್ರು ಮಿಸ್ ಮಾಡಿದ್ರೆ ಏಟ್ ಪಾಯಿಂಟ್ ಸೆವೆನ್ ಗೆ ಬಂತು.
ತರ್ಟಿ ಡೇಸ್ ಮಿಸ್ ಮಾಡಿದ್ರೆ ಸಿಕ್ಸ್ ಪಾಯಿಂಟ್ ತ್ರೀಗೆ ಬಂತು. ಎಷ್ಟು ಡಿಫರೆನ್ಸ್ ಆಗ್ತಾ ಇದೆ ನೋಡಿ. ಫಾರ್ಟಿ ಡೇಸ್ ಮಿಸ್ ಮಾಡಿದ್ರೆ ಫೋರ್ ಪಾಯಿಂಟ್ ಟೂ ತ್ರೀಗೆ ಬಂತು, ಸಾರಿ ಫೋರ್ ಪಾಯಿಂಟ್ ತ್ರೀಗೆ ಬಂತು. ಫಿಫ್ಟಿ ಡೇಸ್ ಮಿಸ್ ಮಾಡಿದ್ರೆ two point four, sixty days miss ಆಯ್ತು ಅಂದ್ರೆ ಝೀರೋ ಪಾಯಿಂಟ್ ನೈನ್ ಪರ್ಸೆಂಟ್, ಅದು ಸಿ ಎ ಜಿ ಆರ್ ಅಲ್ಲಿ. ಏನೇನು ಅಲ್ಲ. ಇದು ಏನನ್ನ ತೋರಿಸುತ್ತೆ? ನಾವು ಮಾರ್ಕೆಟ್ ಅನ್ನ ಯಾವತ್ತು ಟೈಮಿಂಗ್ ಮಾಡಕ್ ನೋಡಬಾರ್ದು. ಮಾರ್ಕೆಟ್ ಈಗ ಬೀಳ್ತಿದೆ ಅಂತ ನಾವು ಎಕ್ಸಿಟ್ ಆಗೋದು, ಆಮೇಲೆ ಮಾರ್ಕೆಟ್ ಅಪ್ ಆಗುವಾಗ ಬಂದು ಎಂಟರ್ ಆಗೋದು, ಇದನ್ನ ಮಾಡದೆ ಮಾರ್ಕೆಟ್ ಬೀಳ್ತಾ ಇದೆಯಾ ಪರವಾಗಿಲ್ಲ ಬೀಳಿ, ನಮ್ಮ ಹತ್ರ ಸಾಧ್ಯ ಆದ್ರೆ ಅವರೇಜಿಂಗ್ ಮಾಡ್ಬೇಕು, ಇಲ್ವಾ ಜಸ್ಟ್ ಸುಮ್ನೆ ವೆಯ್ಟ್ ಮಾಡ್ಬೇಕು ಅಷ್ಟೇ. ಮಾರ್ಕೆಟ್ ರಿಕವರ್ ಆದೇ ಆಗುತ್ತೆ. ನಾವು ಫಸ್ಟ್ ಆಫ್ ಆಲ್ ಮಾಡ್ಬೇಕಾಗಿರೋದೇನಪ್ಪ ಅಂತಂದ್ರೆ ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿರ್ಬೇಕು. ಸುಮ್ಮನೆ ಯಾವ್ದೋ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ಅದು ಹೋಗುತ್ತೆ ಹೋಗುತ್ತೆ ಅಂತ ಕೂತ್ಕೊಳ್ಳೋದಲ್ಲ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ಯಾ ಜಸ್ಟ್ ಹೋಲ್ಡ್ ಮಾಡ್ಬೇಕು. ಹೋಲ್ಡ್ ಮಾಡಿದ್ರೆ ನಮ್ಗೆ ಬೆಸ್ಟ್ ರಿಟರ್ನ್ ಸಿಗುತ್ತೆ ಓವರ್ the long run. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ನಮ್ಗೆ ಡಿಸಪಾಯಿಂಟ್ಮೆಂಟ್ ಅನ್ನ ತರುತ್ತೆ, ತರಲ್ಲ ಅಂತ ಅಲ್ಲ. ಆದ್ರೆ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಅದು ಒಳ್ಳೆ ಲಾಭವನ್ನ ಕೊಡುತ್ತೆ. ಜೊತೆಗೆ ನಮ್ಗೆ ಆಗ ಗೊತ್ತಾಗುತ್ತೆ. ತುಂಬಾ ಜನ ಎಸ್ಪೆಷಲಿ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರೋರು ಇದ್ದೀರಿ, ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಬಂದಿರೋರು ತುಂಬಾ ಜನ ಇದ್ದೀರಿ, ಲಾಸ್ಟ್ ಒನ್ ಇಯರ್ ಅಲ್ಲಿ ಬಂದಿರೋರು ಇದ್ದೀರಿ, ಟೂ ಇಯರ್ಸ್ ಅಲ್ಲಿ ಬಂದಿರೋರು ಇದ್ದೀರಿ. ಟೂ ಇಯರ್ಸ್ ಅಲ್ಲಿ ಬಂದಿರೋರಿಗೆ ಈಗಾಗಲೇ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ ಮಾರ್ಕೆಟ್ ಅಲ್ಲಿ, ಅವ್ರಿಗೆ ಅಷ್ಟೊಂದು ಭಯ ಆಗೋದಿಲ್ಲ. ಬಟ್ ಯಾರೆಲ್ಲ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರ್ ಒಳಗಡೆಯಿಂದ ಇರೋರಿದ್ದಾರೆ ಅವ್ರುಗಳಿಗೆ ಖಂಡಿತ ಈ ಡೌನ್ ಫಾಲ್ಗಳಾಗ್ಬೋದು, ಕರೆಕ್ಷನ್ಗಳಾಗ್ಬೋದು ತುಂಬಾನೇ ಭಯವನ್ನ ಪಡಿಸಿದೆ. ಬಟ್ ಯಾವುದೇ ಕಾರಣಕ್ಕೂ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಫಂಡಮೆಂಟಲ್ಸ್ ಚೆನ್ನಾಗಿರ್ಬೇಕು, ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿರ್ಬೇಕು, ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿರ್ಬೇಕು. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ನೀವು ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ಆ ಕಂಪನಿ ಬಿಸ್ನೆಸ್ ಚೆನ್ನಾಗಿ ನಡೀತಿದೆಯಾ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆಯಾ, ಏನೋ ಅಲ್ಪ ಸ್ವಲ್ಪ ಡೌನ್ ಆದ್ರೂ ಓಕೆ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆಯಾ, ಅಂತಹ ಕಂಪನಿಗಳಲ್ಲಿ ಆರಾಮಾಗಿ ಇನ್ವೆಸ್ಟೆಡ್ ಆಗಿರಿ, ಏನು ತೊಂದರೆ ಆಗೋದಿಲ್ಲ. ಇನ್ ಕೇಸ್ ಕಂಪನಿ ಲಾಸ್ ಅಲ್ಲಿ ಹೋಗ್ತಿದ್ಯಾ, ಆಗ ನಾವು ಕೇರ್ಫುಲ್ ಆಗಿರ್ಬೇಕಾಗುತ್ತೆ, ಅಥವಾ ಅಂತ ಕಡೆ ಎಕ್ಸಿಟ್ ಕೂಡ ಆಗ್ಬೇಕಾಗ್ಬೋದು. ಯಾರು ಇನ್ವೆಸ್ಟೆಡ್ ಆಗಿರ್ತಾರೋ ಅವ್ರಿಗೆ ಈ ರೀತಿಯ ರಿಟರ್ನ್ ಸಿಗೋದು. ಇಪ್ಪತ್ತು ವರ್ಷದಲ್ಲಿ fifteen point seven percent C A G R ಅಂತಂದ್ರೆ ಬೆಸ್ಟ್ ರಿಟರ್ನ್ಸ್ ಅದು. Anything above twelve best returns ಅಂತಾನೆ ಕನ್ಸಿಡರ್ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ. ತುಂಬಾ ಜನರಿಗೆ ಈ ಸಿ ಎ ಜಿ ಆರ್ ಬಗ್ಗೆ ಏ ಅದೇನು ಅಷ್ಟೇ ಇದೆ ಅನ್ಸುತ್ತೆ, ಯಾಕಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ಕೆಲವು ಸ್ಟಾಕ್ ಗಳಲ್ಲಿ ಇನ್ನೂರು ಮುನ್ನೂರು ನೂರು ಪರ್ಸೆಂಟ್ ಗಳನ್ನ ನೋಡಿದ್ಮೇಲೆ ಫಿಫ್ಟೀನ್ ಸಿಕ್ಸ್ಟೀನ್ ಪರ್ಸೆಂಟ್ ಎಲ್ಲ ತುಂಬಾ ಕಮ್ಮಿ ಅನ್ಸುತ್ತೆ. ಬಟ್ ಆನ್ಯುಲೈಸ್ಡ್ ರಿಟರ್ನ್ಸ್ ಅಲ್ಲಿ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ತುಂಬಾನೇ ಒಳ್ಳೆ ರಿಟರ್ನ್ಸ್ ಆಗುತ್ತೆ. ಯಾಕಂದ್ರೆ ಯಾವ್ದೋ ಒಂದ್ ವರ್ಷ hundred percent C A G R ಆಯ್ತು ಅಂದ ತಕ್ಷಣ ನೆಕ್ಸ್ಟ್ ವರ್ಷನೂ ಹಂಗೆ ಇರೋದಿಲ್ಲ, ನೆಗೆಟಿವ್ ಆಗ್ಬೋದು. So overall more than fifteen percent ಇದೆ ಅಂತಂದ್ರೆ ಅದು ಬೆಸ್ಟ್ ಅಂತಾನೆ ಕನ್ಸಿಡರ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. ನೀವು ತುಂಬಾ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬಹುದು fifteen percent C A G R ಅಲ್ಲಿ ನೀವು ರಿಟರ್ನ್ಸ್ ಅನ್ನ ಪಡ್ಕೊಂಡ್ರೆ. ಹಾಗಾಗಿ just twenty five days miss ಆದ್ರೂ ಕೂಡ ಏನು ಇರೋದಿಲ್ಲ ನಮ್ಮ ರಿಟರ್ನ್ಸ್. ಅದೇ ಆ ಟ್ವೆಂಟಿ ಫೈವ್ ಡೇಸ್ ಹೋಲ್ಡ್ ಮಾಡಿದ್ರೆ ಖಂಡಿತ ನಮ್ಗೆ ಬೊಂಬಾಟ್ ರಿಟರ್ನ್ಸ್ ಇರುತ್ತೆ. ಬಟ್ ಆ ಟ್ವೆಂಟಿ ಫೈವ್ ಡೇಸ್ ಯಾವತ್ ಬೇಕಾದ್ರೂ ಬರ್ಬೋದು, ಅದು ಇವತ್ತೇ ಅಂತ ಅಲ್ಲ. ಜೊತೆಗೆ ಆ ಟ್ವೆಂಟಿ ಫೈವ್ ಡೇಸ್ ಏನ್ ಕಂಟಿನ್ಯೂಸ್ ಬರೋದಿಲ್ಲ, ಯಾವತ್ತೋ ಜನವರಿಲಿ ಒಂದಿನ ಬಂದ್ರೆ ಫೆಬ್ರವರಿಲಿ ಒಂದಿನ ಬರ್ಬೋದು, ಅಥವಾ ಎರಡು ದಿನ ಬರ್ಬೋದು, ಇನ್ನ ಅಕ್ಟೋಬರ್ ಅಲ್ಲಿ ಮೂರ್ ದಿನ ಬರ್ಬೋದು, ಡಿಸೆಂಬರ್ ಅಲ್ಲಿ ಎರಡು ದಿನ ಬರ್ಬೋದು, ಹಿಂಗೆ ರ್ಯಾಂಡಮ್ ಆಗಿ ಯಾವತ್ತೋ ಒಂದಿನ ಬರ್ಬೋದು ಅಷ್ಟೇ. ಹಾಗಾಗಿ ಅವೆಲ್ಲನೂ ಕೂಡ ನಮ್ಗೆ ಗೊತ್ತಿರೋದು ಇಲ್ಲ, ತಿಳ್ಕೊಳಕ್ ಸಾಧ್ಯನೂ ಇಲ್ಲ. ಅದಕ್ಕೆ ನಮ್ಗಾಗೋದೇನು ನಮ್ ಕೈಲಿ ಹೋಲ್ಡ್ ಮಾಡೋದು.
ಒಳ್ಳೆ ಸ್ಟಾಕ್ಗಳನ್ನ ಹೋಲ್ಡ್ ಮಾಡಬೇಕು. ಹೋಲ್ಡ್ ಮಾಡೋದ್ರಿಂದನೇ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು. ಇದನ್ನ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದೀನಿ. ಯೂಶುವಲಿ ಎಕ್ಸಾಂಪಲ್ ಕೊಡ್ತಾ ಇರ್ತೀನಿ. ಸ್ಟಾಕ್ಗಳಲ್ಲಿ ರ್ಯಾಲಿ ಬಂದಾಗ ಐದು ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಯಾವತ್ತು ನಾವು ವರ್ಷಾನುಗಟ್ಟಲೆ ಅದೇ ರೀತಿ ರ್ಯಾಲಿಯನ್ನ ನೋಡಕ್ಕಾಗೋದಿಲ್ಲ. ವರ್ಷದಲ್ಲಿ ಐದು ದಿನಲೋ ಹತ್ತು ದಿನಲೋ ಇಪ್ಪತ್ತು ದಿನಲೋ ಬರ್ತಾ ಇರುತ್ತೆ ಅಂತ ಒಂದು ದಿನ ಅಂತ. ಅದನ್ನ ಇವತ್ತು ನೀವು ಪ್ರಾಕ್ಟಿಕಲ್ ಆಗಿ ನೋಡಿದಿರಿ, ಅದರಿಂದ ಏನ್ ಇಂಪ್ಯಾಕ್ಟ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಸೊ ಫೈನಲ್ ಸಮ್ಮರಿ ಇಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಿ. ಅದು ಗುಡ್ ಡೇಸ್ ಬ್ಯಾಡ್ ಡೇಸ್ ಅಂತ ಏನಿಲ್ಲ, ತಲೆ ಕೆಡಿಸ್ಕೊಳ್ಳದೆ ಹೋಲ್ಡ್ ಮಾಡಬೇಕು. ಆಗ್ಲೇ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು. ಇದೇ ಈ ವಿಡಿಯೋದ ತಿರುಳು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.